ನಮಸ್ತೆ, welcome back to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಸ್ಪ್ರಿಂಗ್ ಡೆವ್ ಟೂಲ್ಸ್ ಡಿಪೆಂಡೆನ್ಸಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ ನಾವು ಯಾವ ರೀತಿ ಕಮಾಂಡ್ ಲೈನಿಂದ ರನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವು ಇನ್ನೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು Spring Core ಕಾನ್ಸೆಪ್ಟ್ಸ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ನಾವೊಂದು ಫ್ರೇಮ್ವರ್ಕ್ನ ಕಲಿತಾ ಇದ್ದೀವಿ ಅಂತಂದರೆ ಆ ಫ್ರೇಮ್ವರ್ಕ್ ಕೂಡ ಒಂದು ಲ್ಯಾಂಗ್ವೇಜ್ ಥರನೇ, ಓಕೆನಾ? ನಾವು ಯಾಕೆ ಯಾವ ರೀತಿ ಜಾವಾನ ಕಲಿಬೇಕು ಅಂತಂದಾಗ ಕೋರ್ ಜಾವಾನ ಫಸ್ಟ್ ಕಲಿತೀವಿ, ಹೌದಾ? ಕೋರ್ ಜಾವಾದಲ್ಲಿ ನಾವು ಲ್ಯಾಂಗ್ವೇಜ್ ಫಂಡಮೆಂಟಲ್ಸ್ನ ಕಲಿತೀವಿ. ಯಾವ ರೀತಿ ನಾವು if L ಸ್ಟೇಟ್ಮೆಂಟ್ನ ಯೂಸ್ ಮಾಡ್ಬೋದು, ವೇರಿಯೇಬಲ್ಸ್ನ ಯೂಸ್ ಮಾಡ್ಬೋದು, ಡೇಟಾ ಟೈಪ್ಸ್ನ ಯೂಸ್ ಮಾಡ್ಬೋದು, ಈ ರೀತಿ ಕೋರ್ ಕಾನ್ಸೆಪ್ಟ್ಸ್ನ ನಾವು ಕಲಿತಾ ಹೋಗ್ತೀವಿ ಒಂದು ಕೋರ್ ಜಾವಾನ ಕಲಿಬೇಕಾದ್ರೆ. ಅದೇ ರೀತಿ ನಾವು ಒಂದು ಫ್ರೇಮ್ವರ್ಕ್ನ ಕಲಿಬೇಕು ಅಂತಂದರೆ ಫಸ್ಟು ಆ ಫ್ರೇಮ್ವರ್ಕ್ನ ಕೋರ್ ಕಾನ್ಸೆಪ್ಟ್ಸ್ನ ಕಲಿಬೇಕು. ಅದೇ ರೀತಿ ಸ್ಪ್ರಿಂಗ್ ಫ್ರೇಮ್ವರ್ಕ್ನ ನಾವು ಕಲಿಬೇಕು ಅಂತಂದರೆ ಸ್ಪ್ರಿಂಗ್ ಕೋರ್ನ ಫಸ್ಟ್ ಕಲಿಬೇಕಾಗುತ್ತೆ, ಓಕೆನಾ? That is the basic foundation. ಆ ಒಂದು ಫೌಂಡೇಶನ್ ಮೇಲೇ ಎಷ್ಟೊಂದು ಮಾಡ್ಯೂಲ್ಸ್ನ ಬಿಲ್ಡ್ ಮಾಡಿದ್ದಾರೆ. ಸ್ಪ್ರಿಂಗ್ ಎಮ್ ವಿ ಸಿ ಆಗಿರ್ಬೋದು, ಸ್ಪ್ರಿಂಗ್ ಎ ಒ ಪಿ ಆಗಿರ್ಬೋದು, spring web M V C ಆಗಿರ್ಬೋದು, spring J D B C ಆಗಿರ್ಬೋದು, ಎಷ್ಟೊಂದು ಮಾಡ್ಯೂಲ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗಿದ್ದಾರೆ. ಬಟ್ ಅದೆಲ್ಲದಕ್ಕೂ ಬೇಸ್ ಫೌಂಡೇಶನ್ನೇ Spring Core. ಆ ಸ್ಪ್ರಿಂಗ್ ಕೋರಲ್ಲಿ ಯಾವುದೆಲ್ಲ ಕಾನ್ಸೆಪ್ಟ್ಸ್ ಇದೆ ಅದನ್ನು ಫಸ್ಟ್ ಡಿಸ್ಕಷನ್ ಮಾಡೋಣ, ಓಕೆನಾ? ಸ್ಪ್ರಿಂಗ್ ಕೋರಲ್ಲಿ ಮೇಜರ್ ಆಗಿ ಫಸ್ಟ್ ಬರೋದು ಇನ್ವರ್ಷನ್ ಆಫ್ ಕಂಟ್ರೋಲ್, ಹಾಗೆಯೇ Dependency Injection, ಓಕೆನಾ? Inversion of control and dependency injection ಇವೆರಡು ವೆರಿ ಬೇಸಿಕ್, ಓಕೆನಾ, ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್. ಆ ಒಂದು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ನೀವು ಕಲಿತಾ ಇದ್ದೀರಿ ಅಂತಂದರೆ ಆ ಎಂಟೈರ್ Spring Core ಬಿಲ್ಡ್ ಆಗಿರೋದೇ ಈ ಒಂದು ಇನ್ವರ್ಷನ್ ಆಫ್ ಕಂಟ್ರೋಲ್ ಹಾಗೆಯೇ Dependency Injection ಮೇಲೆ. ಬೇರೆ ಅದರ್ ಕಾನ್ಸೆಪ್ಟ್ಸ್ ಕೂಡ ಇದೆ, ಬಟ್ ಮೇಜರ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇನ್ವರ್ಷನ್ ಆಫ್ ಕಂಟ್ರೋಲ್ ಹಾಗೆಯೇ Dependency Injection. ಓಕೆ, ಹಾಗಾದರೆ ಇನ್ವರ್ಷನ್ ಕಂಟ್ರೋಲಿಂದ ಸ್ಟಾರ್ಟ್ ಮಾಡೋಣ. ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂತಂದರೆ ಏನು, ಓಕೆನಾ? Inversion of control it is nothing but a software design principle. ನಾವೊಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ಎಷ್ಟೊಂದು ಪ್ಯಾಟರ್ನ್ಸ್ನ ಯೂಸ್ ಮಾಡ್ತೀವಿ, ಎಷ್ಟೊಂದು ಪ್ರಿನ್ಸಿಪಲ್ಸ್ನ ಯೂಸ್ ಮಾಡ್ತೀವಿ, ಓಕೆನಾ? ಹಾಗೆಯೇ ಒಂದು ಸಿಂಪಲಾಗಿ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡೋಕ್ಕಾಗಲ್ಲ, ಓಕೆನಾ? ಅದಕ್ಕೆ ಎಷ್ಟೊಂದು ಅದರದ್ದೇ ಆದಂತಹ ಇನ್ವಾಲ್ವ್ಮೆಂಟ್ ಇರುತ್ತೆ, ಓಕೆನಾ? ಅದರದ್ದೇ ಆದಂಥ ಒಂದು ಪ್ಯಾಟರ್ನ ಯೂಸ್ ಮಾಡಬೇಕಿಲ್ಲ ಅಂತಂದರೆ ನಮಗೆ ತುಂಬ ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ, ಓಕೆನಾ? ಅಗೇನ್ ಇಂಡಸ್ಟ್ರಿಯಲ್ಲಿ ಆ ಥರ ಫಾಲೋ ಮಾಡ್ತಾ ಹೋದಾಗ, ಯಾವುದೇ ಥರ ಒಂದು ಪ್ರಿನ್ಸಿಪಲ್ ಫಾಲೋ ಮಾಡ್ದೇ ಒಂದು ಅಪ್ಲಿಕೇಶನ್ ಬಿಲ್ಡ್ ಮಾಡ್ತಾ ಹೋದಾಗ they have lot faced a lot of challenges, ಎಷ್ಟೊಂದು ಚಾಲೆಂಜಸ್ನ ಫೇಸ್ ಮಾಡ್ತಾ ಹೋದರು, ಓಕೆನಾ? ಆ ಒಂದು ಚಾಲೆಂಜಸ್ನ ಫೇಸ್ ಮಾಡ್ತಾ ಇರಬೇಕಾದ್ರೆ ಸರ್ಟನ್ ಸೆಟ್ ಆಫ್ ಪ್ರಿನ್ಸಿಪಲ್ಸ್ನ ಅವ್ರು ಡಿಫೈನ್ ಮಾಡಿದರು. ಸೊ ಯಾರಾದರೂ ಆ ಒಂದು ಪ್ರಿನ್ಸಿಪಲ್ಸು ಮತ್ತು ಆ ಒಂದು ಪ್ಯಾಟರ್ನ್ಸ್ನ ಯೂಸ್ ಮಾಡಿದರು ಅಂತಂದರೆ they can create a scalable and easily ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. ಅದಕ್ಕೆ ಸಾಫ್ಟ್ವೇರ್ ಡಿಸೈನ್ ಪ್ರಿನ್ಸಿಪಲ್ಸ್ ಅಂತ ಕರಿತೀವಿ. ಅದೇ ರೀತಿ ಇನ್ವರ್ಷನ್ ಆಫ್ ಕಂಟ್ರೋಲ್ ಅನ್ನೋದು ಕೂಡ ಒಂದು ಸಾಫ್ಟ್ವೇರ್ ಡಿಸೈನ್ ಪ್ರಿನ್ಸಿಪಲ್, ಓಕೆನಾ? ಆಮೇಲೆ ಅದು ಲ್ಯಾಂಗ್ವೇಜ್ ಇಂಡಿಪೆಂಡೆಂಟ್, ಅದಕ್ಕೆ ಯಾವುದೇ ಥರ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಓಕೆ, ನೀವು ಅದನ್ನು ಬರೀ ಜಾವಾಗಷ್ಟೇ ಯೂಸ್ ಮಾಡಬೇಕು, ಪೈಥಾನಲ್ಲೇ ಯೂಸ್ ಮಾಡಬೇಕು ಅಂತ ಏನಿಲ್ಲ.
ಆ ಒಂದು ಪ್ರಿನ್ಸಿಪಲ್ನ ನೀವು ಯಾವುದಾದ್ರೂ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಿಗೆ ಅಪ್ಲೈ ಮಾಡ್ಬೋದು ನೀವು, ಓಕೆನಾ? ಸೊ ಅದಕ್ಕೋಸ್ಕರ it is a language independent, ಅದಕ್ಕೆ ಯಾವುದೇ ಥರ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಹಾಗಾದರೆ ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂದರೆ ಏನು ಆ್ಯಕ್ಚುಲಿ? ಏನಪ್ಪ ಡಿಸೈನ್ ಪ್ರಿನ್ಸಿಪಲ್ ಅಂತ ಗೊತ್ತಾಯಿತು, but what problems it is trying to solve, what is the main purpose of adopting that principle when we when we are building the software application? So basically ಆ ಒಂದು ಇನ್ವರ್ಷನ್ ಆಫ್ ಕಂಟ್ರೋಲ್ ಏನಪ್ಪ ಅಂತಂದರೆ the process of giving an option or giving an option to create and manage the objects to a other systems. ಯಾವುದೋ ಒಂದು ಬೇರೆ ಸಿಸ್ಟಮಿಗೆ ನಾವು ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ಮ್ಯಾನೇಜ್ ಮ್ಯಾನೇಜ್ ಮಾಡಲಿಕ್ಕೆ ನಾವೇನು ಆಪ್ಷನ್ನ ಬೇರೆದಕ್ಕೆ ಕೊಡ್ತೀವಲ್ಲ ಒಂದು ಬೇರೆ ಸಿಸ್ಟಮಿಗೆ, ಅದಕ್ಕೆ ನಾವು ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. ಅಂದರೆ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ಪ್ರೋಗ್ರಾಮರ್, ಡೆವಲಪರು ಆ ಸಾಫ್ಟ್ವೇರ್ ಅಪ್ಲಿಕೇ ಆ ಒಂದು ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡಲ್ಲ, ಯಾವುದೋ ಒಂದು ಎಕ್ಸ್ಟರ್ನಲ್ ಸಿಸ್ಟಮಿಗೆ ನಾವು ಅದನ್ನು ಔಟ್ಸೋರ್ಸ್ ಮಾಡ್ತೀವಿ, ಓಕೆನಾ? Outsourcing the creating and managing the objects to an external system, it is nothing but the inversion of control. ಅದಕ್ಕೆ ನಾವು ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. As the name suggest, it is control, inversion of control, which means controlling the program execution by creating the objects, giving an option to creating the objects and managing the objects to the external source. That is called as inversion of control. ಅದಕ್ಕೆ ನಾವು ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. ಓಕೆ, ಹಾಗಾದರೆ Dependency Injection ಅಂದರೆ ಏನು? ಸಿ, ಇನ್ವರ್ಷನ್ ಆಫ್ ಕಂಟ್ರೋಲ್ ಅನ್ನೋದು ಜಸ್ಟ್ ಎ ಪ್ರಿನ್ಸಿಪಲ್, ಓಕೆನಾ? ಅದೊಂಥರ ಕಾಂಕ್ರೀಟ್ ಅಬ್ಸ್ಟ್ರಾಕ್ಷನ್, ಓಕೆನಾ? ಅದೊಂಥರ ಅಬ್ಸ್ಟ್ರಾಕ್ಟ್ ಲೇಯರ್ ಅದು. ಅದನ್ನು ನಾವೇನಾದರೂ ಅಚೀವ್ ಮಾಡಬೇಕು ಅಂತಂದರೆ ನಮಗೆ ಯಾವುದಾದ್ರೂ ಒಂದು ಅಪ್ರೋಚ್ ಬೇಕು. ಆ ಅಪ್ರೋಚಿಗೆ, ಆ ಒಂದು ಇನ್ವರ್ಷನ್ ಆಫ್ ಕಂಟ್ರೋಲ್ನ ಅಪ್ರೋಚ್ ನಾವು ಸಕ್ಸಸ್ಫುಲ್ಲಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೆ ಇಂಪ್ಲಿಮೆಂಟೇಷನ್ ಬೇಕು. ಆ ಇಂಪ್ಲಿಮೆಂಟೇಷನ್ನೇ dependency injection. So D I ಅಂತ ಕರೀತಾರೆ, ಓಕೆನಾ? ಡಿ ಐ ಡಿಸೈನ್ ಪ್ಯಾಟರ್ನ್ ಅಂತ ಕೇಳಿರ್ಬೋದು ಅಥವಾ I O C design pattern ಅಂತ ಕೇಳಿರ್ಬೋದು. ಸೊ ಇದೆಲ್ಲ I O C ಅಂದರೆ inversion of control, D I ಅಂತಂದರೆ dependency injection. So dependency injection, it is an approach. Using that approach we can achieve the inversion of control. ಆ ಇನ್ವರ್ಷನ್ ಆಫ್ ಕಂಟ್ರೋಲ್ನ ನಾವು ಅಚೀವ್ ಮಾಡ್ಬೋದು. ಯಾವ ರೀತಿ ಅಚೀವ್ ಮಾಡ್ಬೋದು? ಬೈ ಇಂಜೆಕ್ಟಿಂಗ್ the dependencies. ನಾವು ಡಿಪೆಂಡೆನ್ಸೀಸ್ನ ಅಪ್ಲಿಕೇಶನಿಗೆ ಇಂಜೆಕ್ಟ್ ಮಾಡ್ತೀವಿ, ಓಕೆನಾ? ಸೊ ಹಾಗಾದರೆ ನಾವಿಲ್ಲಿ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತಿಲ್ಲ. ನಾನು ಮುಂಚೆಗೆ ಹೇಳ್ದಂಗೆ ಆಬ್ಜೆಕ್ಟ್ಸ್ನ ನಾವು ಕ್ರಿಯೇಟ್ ಮಾಡ್ತಿಲ್ಲ, ಯಾವುದೋ ಯಾರೋ ಒಬ್ಬ ಎಕ್ಸ್ಟರ್ನಲ್ ಸಿಸ್ಟಮ್, ಓಕೆನಾ? ಇಲ್ಲಿ ಎಕ್ಸ್ಟರ್ನಲ್ ಸಿಸ್ಟಮ್ ಅಂತಂದರೆ framework. So we are going to going an giving an option to the framework to create and manage the objects. So ಒಂದ್ಸಲ ಫ್ರೇಮ್ವರ್ಕು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ ಮೇಲೆ ಏನು ಮಾಡಬೇಕು ಅದನ್ನು, ಓಕೆನಾ? ಜಸ್ಟ್ ಸುಮ್ಮನೆ ಕ್ರಿಯೇಟ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಹೌದಾ? ಆ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿರೋ ಆಬ್ಜೆಕ್ಟ್ಸ್ನ ನಾವು ಇಂಜೆಕ್ಟ್ ಮಾಡ್ತಾ ಹೋಗ್ತೀವಿ ನಮ್ಮ ಅಪ್ಲಿಕೇಶನಿಗೆ. ನಾವು ಕ್ರಿಯೇಟ್ ಮಾಡಲ್ಲ, ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡಿರುತ್ತೆ. ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡಿರೋ ಆಬ್ಜೆಕ್ಟ್ನ ನಾವು ನಮ್ಮ ಅಪ್ಲಿಕೇಶನಿಗೆ ಇಂಜೆಕ್ಟ್ ಮಾಡ್ತಾ ಹೋಗ್ತೀವಿ. ಸೊ ಅದಕ್ಕೆ ನಾವು Dependency Injection ಅಂತ ಕರಿತೀವಿ. ಅಂದರೆ we are injecting the dependencies to the application. ನನ್ನ ಅಪ್ಲಿಕೇಶನ್ ಎಷ್ಟೊಂದು ಆಬ್ಜೆಕ್ಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಅಲ್ಲಿ ನಾನು ಏನು ಮಾಡ್ತೀನಿ, ಜಸ್ಟ್ ಆ ಡಿಪೆಂಡೆಂಟ್ ಕ್ಲಾಸಸ್, ಡಿಪೆಂಡೆಂಟ್ ಆಬ್ಜೆಕ್ಟ್ಸ್ ನಾನು ಇಂಜೆಕ್ಟ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ನಾವು Dependency Injection ಅಂತ ಕರಿತೀವಿ. Dependency Injection ಅನ್ನೋದು it is a approach through which we can achieve the inversion of control. So ನಾವು ಇನ್ವರ್ಷನ್ ಆಫ್ ಕಂಟ್ರೋಲ್ನ ಥ್ರೂ Dependency Injection ನಾವು ಅದನ್ನು ಅಚೀವ್ ಮಾಡ್ಬೋದು.
ಓಕೆ, ಬೇಸಿಕ್ಕಾಗಿ ಡಿ ಐ ಅಂತಂದರೆ Dependency Injection, I O C ಅಂತಂದರೆ ಇನ್ವರ್ಷನ್ ಆಫ್ ಕಂಟ್ರೋಲು. ಓಕೆನಾ? ಸೊ ಇದಿಷ್ಟು ಡಿಪೆಂಡೆನ್ಸಿ ಇಂಜೆಕ್ಷನ್. ಹಾಗಾದರೆ I O C ಬಗ್ಗೆ ಡೆಫಿನೇಷನ್ಸ್ ಆಯಿತು. ಹಾಗೆಯೇ ನಿಮಗೆ ಒಂದನ್ನೆಲ್ಲ ಅರ್ಥ ಮಾಡ್ಕೊಂಡ್ರಿ. ಸೊ ಇನ್ ನಾವು ಕೋಡಲ್ಲಿ ಕೋಡಲ್ಲಾಗಿರ್ಬೋದು ಅಥವಾ ನಾವು ಇನ್ ಸಾಫ್ಟ್ವೇರ್ ವರ್ಲ್ಡಲ್ಲಿ ಯಾವ ರೀತಿ ಪ್ರಾಬ್ಲಮ್ನ ಅದು ಸಾಲ್ವ್ ಮಾಡುತ್ತೆ ಅಂತ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾವ ಪ್ರಾಬ್ಲಮ್ ಏನಿತ್ತು ಅಂದರೆ ಇನ್ವರ್ಷನ್ ಆಫ್ ಕಂಟ್ರೋಲ್ ಬರೋಕ್ಕಿಂತ ಮುಂಚೆ ಯಾವ ರೀತಿ ನಾವು ಸಾಫ್ಟ್ವೇರ್ ಅಪ್ಲಿಕೇಶನ್ಸ್ನ ಬರಿತಿದ್ವಿ ಅಂತ ಒಂದು ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಎರಡು ವರ್ಡ್ನ ನಾನು ಮೆನ್ಷನ್ ಮಾಡ್ತೀನಿ, ಒಂದು ಟೈಟ್ ಕಪ್ಲಿಂಗ್ ಹಾಗೆ ಲೂಸ್ ಕಪ್ಲಿಂಗ್ ಅಂತ ಕರಿತೀವಿ. ಓಕೆನಾ? ನಾವು ಟ್ರೆಡಿಷನಲ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡಬೇಕಾದ್ರೆ ನಾವು ಟೈಟ್ಲಿ ಕಪಲ್ಡ್ ಆಬ್ಜೆಕ್ಟ್ಸ್ನ ಬರಿತಾ ಇದ್ವಿ, ಅಂದರೆ ಟೈಟ್ಲಿ ಕಪಲ್ಡ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. ಟೈಟ್ಲಿ ಕಪಲ್ಡ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಒಂದು ಸಿನಾರಿಯೋ ಕೊಡೋದಾದರೆ, ನೀವು ನಿಮ್ಮ ಮನೆಯಲ್ಲಿ ನಿಮಗೊಂದು ಕಂಪ್ಯೂಟರ್ ಬೇಕಾಗಿರುತ್ತೆ, ನೀವೇನು ಮಾಡ್ತೀರಾ, ಒಂದು ಡೆಸ್ಕ್ಟಾಪ್ನ ಪರ್ಚೇಸ್ ಮಾಡ್ತೀರಾ. ಸೊ ಡೆಸ್ಕ್ಟಾಪ್ ಪರ್ಚೇಸ್ ಮಾಡಿದಾಗ ಏನು ಮಾಡ್ತೀರಾ, ಮಾನಿಟರ್ನ ಪರ್ಚೇಸ್ ಮಾಡ್ತೀರಾ, ಹಾಗೆಯೇ ಸಿ ಪಿ ಯು ಪರ್ಚೇಸ್ ಮಾಡ್ತೀರಾ, ಅದಕ್ಕೇನಾದರೂ ಯು ಪಿ ಎಸ್ ಬೇಕಿದ್ರೆ ಯು ಪಿ ಎಸ್ ಪರ್ಚೇಸ್ ಮಾಡ್ತೀರಾ, ಕೀಬೋರ್ಡ್ ಪರ್ಚೇಸ್ ಮಾಡ್ತೀರಾ, ಮಾನಿ ಮೌಸ್ನ ಪರ್ಚೇಸ್ ಮಾಡ್ತೀರಾ. ಇದಿಷ್ಟನ್ನು ಪರ್ಚೇಸ್ ಮಾಡಿ ನೀವು ನಿಮ್ಮ ಬೆಡ್ರೂಮ್ ಒಳಗಡೆಗೆ ಎಲ್ಲ ಸೆಟಪ್ ಮಾಡ್ಕೊತೀರಾ, ಟೇಬಲ್ ಎಲ್ಲ ಹಾಕ್ಕೊಂಡು ಪ್ಲಗ್ ಎಲ್ಲ ಹಾಕ್ಕೊಂಡು ನೀವು ಅದನ್ನು ವರ್ಕ್ ಮಾಡೋದಕ್ಕೆ ಶುರು ಮಾಡ್ತೀರಾ. ನಾಳೆ ದಿನ ನೀವು ಅದನ್ನು ನಿಮ್ಮ ಒಂದು ಬೆಡ್ರೂಮಿಂದ ನಿಮ್ಮ ಕಿಚನ್ ಯಾವುದೋ ಒಂದು ಹಾಲಿಗೋ ಅಥವಾ ಇನ್ನೆಲ್ಲೋ ಲಿವಿಂಗ್ ಏರಿಯಾಗೆ ಏನಾದರೂ ನೀವು ಟ್ರಾನ್ಸ್ಫರ್ ಮಾಡಬೇಕಾಗಿರುತ್ತೆ, ಶಿಫ್ಟ್ ಮಾಡಬೇಕಾಗಿರುತ್ತೆ. ಸೊ ಅವಾಗ ಏನು ಮಾಡ್ತೀರಾ ನೀವು, ಎಗೇನ್ ಎಲ್ಲದನ್ನು ತೊಗೊಂಡು ನೀವು ಅಲ್ಲಿ ಶಿಫ್ಟ್ ಮಾಡಬೇಕು, ಹೌದಾ? ನೀವು ಎಷ್ಟೊಂದು ಪ್ಯಾರಾಮೀಟರ್ನ ಕನ್ಸಿಡರ್ ಮಾಡಬೇಕು. ಓಕೆ, ಟೇಬಲ್ನ ಫಸ್ಟ್ ತೊಗೊಂಡೋಗಿಡಬೇಕು, ಮಾನಿಟರ್ನ ತೊಗೊಂಡೋಗಿ ಅಲ್ಲಿಡಬೇಕು, ಕೀಬೋರ್ಡ್ನ ತೊಗೋಬೇಕು, ಮೌಸ್ನ ತೊಗೋಬೇಕು. ಜಸ್ಟ್ ನೀವಲ್ಲಿ ಇದನ್ನು ಒಂದು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ, ಅಂದರೆ ಮನೆಯಲ್ಲೇ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಮೂವ್ ಆಗಿ ಮೂವ್ ಆನ್ ಆಗ್ತಿದ್ದೀರಾ. But think about it, if you are moving from one pla one ಒಂದೂರಿಂದ ಇನ್ನೊಂದೂರಿಗೆ transfer ಆಗಬೇಕಾದ್ರೆ ಎಗೇನ್ ಎಲ್ಲದನ್ನು ತೊಗೊಂಡೋಗ್ಬೇಕು, ಹೌದಾ? ಸೊ ಅಲ್ಲಿ ಏನಾಗಿದೆ, ನಿಮ್ಮ ಕಂಪ್ಯೂಟರು, ನಿಮ್ಮ ಒಂದು ಡೆಸ್ಕ್ಟಾಪು ಟೈಟ್ಲಿ ಕಪಲ್ಡ್ ಆಗಿದೆ ಎಲ್ಲದ್ರ ಜೊತೆಗೆ, ಮೌಸು ಮತ್ತು ಕೀಬೋರ್ಡು ಆಮೇಲೆ ಸಿ ಪಿ ಯು ಅದೆಲ್ಲದ್ರ ಜೊತೆಗೆ ಟೈಟ್ಲಿ ಕಪಲ್ಡ್ ಆಗಿದೆ. ಲೂಸ್ಲಿ ಕಪಲ್ಡ್ ಅಂದ್ರೇನು? ಫಾರ್ ಎಕ್ಸಾಂಪಲ್ ನೀವು ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅದು ಲೂಸ್ಲಿ ಕಪಲ್ಡ್. ಏನಕ್ಕೆ ಅಂತಂದರೆ ಅದಕ್ಕೆ ಯಾವುದೇ ಥರದ ಎಕ್ಸ್ಟರ್ನಲ್ ಮಾನಿಟರ್ ಎಕ್ಸ್ಟರ್ನಲ್ ಮಾನಿಟರ್ ಬೇಕಾಗಿಲ್ಲ, ಎಕ್ಸ್ಟರ್ನಲ್ ಸಿ ಪಿ ಯು ಬೇಕಾಗಿಲ್ಲ, ಎಕ್ಸ್ಟರ್ನಲ್ ಕೀಬೋರ್ಡ್ ಬೇಕಾಗಿಲ್ಲ, ಎಕ್ಸ್ಟರ್ನಲ್ ಮೌಸ್ ಬೇಕಾಗಿಲ್ಲ, ಎಲ್ಲದನ್ನು ಆ ಒಂದು ಬಂಡಲ್ ಆಗಿ ಒಂದು ನಿಮಗೆ ಒಂದು ಲ್ಯಾಪ್ಟಾಪ್ ಸಿಕ್ಕಿರುತ್ತೆ. ಸೊ ಅದನ್ನು ನೀವು ಈಸಿಯಾಗಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಕ್ಯಾರಿ ಮಾಡ್ಬೋದು. ಟೇಬಲ್ಲು ಬೇಕಾಗಿರೋಲ್ಲ, ಯಾವುದೂ ಬೇಕಾಗಿರಲ್ಲ, ಜಸ್ಟ್ ನಿಮ್ಮ ಲ್ಯಾಪ್ ಮೇಲೆ ಇಟ್ಕೊಂಡು ಈಸಿಯಾಗಿ ವರ್ಕ್ ಮಾಡ್ಬೋದು. ಅದಕ್ಕೆ ನಾವು ಲೂಸ್ಲಿ ಕಪಲ್ಡ್ ಅಂತ ಅಂತೀವಿ. ಸೊ ಈಗ ನಾವು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬರಿಬೇಕಾದ್ರೆ ನಾವು ಎಷ್ಟೋ ಸಲ ಪ್ರೀವಿಯಸ್ಲಿ ಕ್ರಿಯೇಟ್ ಮಾಡ್ಬೇಕಾದ್ರೆ ಎಲ್ಲ ಟೈಟ್ಲಿ ಕಪಲ್ಡ್ ಅಪ್ಲಿಕೇಶನ್ಸ್ನ ಬರಿತಾ ಇದ್ವಿ. ಹೆಂಗಂದರೆ ಫಾರ್ ಎಕ್ಸಾಂಪಲ್ ವೆಹಿಕಲ್ ಅಂತ ಒಂದು ಕ್ಲಾಸ್ ಇದೆ ಅಂತ ಅಂದ್ಕೊಳ್ಳಿ. ಸೊ ವೆಹಿಕಲ್ ಒಳಗಡೆಗೆ ಒಂದು ಮೆಥಡ್ ಇದೆ, ಕ್ರಿಯೇಟ್ ವೆಹಿಕಲ್. ಸೊ ನಾವೀಗ ಒಂದು ಮ್ಯಾನುಫ್ಯಾಕ್ಚರರ್ ಆಗಿದ್ದೀವಿ, ವೆಹಿಕಲ್ ಮ್ಯಾನುಫ್ಯಾಕ್ಚರರ್ ಆಗಿದ್ದೀವಿ ಅಂತ ಅಂದ್ಕೊಳ್ಳಿ. ಅದಕ್ಕೊಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಸೊ ಅದಕ್ಕೋಸ್ಕರ ಒಂದು ಕ್ರಿಯೇಟ್ ವೆಹಿಕಲ್ ಅಂತ ಮೆಥಡ್ ಇದೆ. ಸೊ ನಾವು ವೆಹಿಕಲ್ನ ಕ್ರಿಯೇಟ್ ಮಾಡಬೇಕಾದ್ರೆ ಎಲ್ಲದನ್ನು ನಾವೇ ಸ್ಕ್ರ್ಯಾಚಿಂದ ಕ್ರಿಯೇಟ್ ಮಾಡಲ್ಲ, ಹೌದಾ? ಟೈರ್ನ ಔಟ್ಸೋರ್ಸ್ ಮಾಡ್ತೀವಿ, ಸ್ಪೀಕರ್ಸ್ನ ಔಟ್ಸೋರ್ಸ್ ಮಾಡ್ತೀವಿ, ಇಂಜಿನ್ನ ಔಟ್ಸೋರ್ಸ್ ಮಾಡ್ತೀವಿ, ಹೌದಾ? ಸೊ ಅದೇ ರೀತಿ ನನ್ನ ಒಂದು ಅಪ್ಲಿಕೇಶನ್ ಒಳಗೆ ನಾನೇನು ಮಾಡಿದ್ದೀನಿ, ಸೋನಿ ಜೊತೆಗೆ ಟೈಅಪ್ ಆಗಿದ್ದೀನಿ. ಸೋನಿಯವ್ರ ಜೊತೆಗೆ ಅವ್ರು ನಮಗೆ ಸ್ಪೀಕರ್ಸ್ನ ಪ್ರೊವೈಡ್ ಮಾಡ್ತಾರೆ. ಎಮ್ ಆರ್ ಎಫ್ ಟೈರ್ಸ್ ಅವ್ರ ಜೊತೆಗೆ ಟೈಅಪ್ ಆಗಿದ್ದೀನಿ, ಅವ್ರು ನಮಗೆ ಎಮ್ ಆರ್ ಎಫ್ ಟೈರ್ಸ್ನ ಪ್ರೊವೈಡ್ ಮಾಡ್ತಾರೆ, ಓಕೆನಾ? ಸೊ ನಾನೇನು ಮಾಡಿದ್ದೀನಿ, ನನ್ನ ಅಪ್ಲಿಕೇಶನ್ ಒಳಗಡೆಗೆ ಅಂದರೆ ಕ್ರಿಯೇಟ್ ವೆಹಿಕಲ್ ಅನ್ನೋ ಒಂದು ಮೆಥಡ್ ಒಳಗಡೆಗೆ ನಾನು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. Sony speaker, Sony is equal to new Sony speaker. So ನಾನು ಇಲ್ಲೇನು ಮಾಡಿದ್ದೀನಿ, ನನ್ನ ಅಪ್ಲಿಕೇಶನ್ನು ಕಂಪ್ಲೀಟಾಗಿ ಸೋನಿ ಸ್ಪೀಕರ್ ಜೊತೆಗೆ ಟೈಟ್ಲಿ ಬೌಂಡ್ ಆಗಿದೆ, ಅಂದರೆ ಟೈಟ್ಲಿ ಕಪಲ್ಡ್ ಆಗಿದೆ, ಓಕೆನಾ? ಈಗ ನಾನೇನು ಮಾಡ್ತೀನಿ, ಸೋನಿ ಡಾಟ್ ಪ್ಲೇ ಮ್ಯೂಸಿಕ್ ಅಂತ ಮೆಥಡ್ನ ಕಾಲ್ ಮಾಡ್ತೀನಿ. ಸೊ ಪ್ಲೇ ಮ್ಯೂಸಿಕ್ ಪ್ಲೇ ಆಗುತ್ತೆ. ಅದೇ ರೀತಿ M R F tyres, M R F is equal to new M R F tyres ಅಂತ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾನು ಅಸೆಂಬಲ್ ಟೈರ್ಸ್ ಅಂತ ಒಂದು ಮೆಥಡ್ನ ಕಾಲ್ ಮಾಡ್ತಾ ಇದ್ದೀನಿ. ಎಗೇನ್ ಇಲ್ಲಿ ಎಮ್ ಆರ್ ಎಫ್ ಟೈರ್ಸ್ ಕೂಡ ನನ್ನ ಅಪ್ಲಿಕೇಶನ್ ಜೊತೆಗೆ ಟೈಟ್ಲಿ ಕಪಲ್ಡ್ ಆಗಿದೆ. ನಾಳೆ ದಿನ ಏನಾದರೂ ಇವ್ರ ಸರ್ವಿಸ್ ನಾವೇನಾದರೂ ಸ್ಟಾಪ್ ಮಾಡಿದ್ವಿ ಅಂತಂದರೆ, ಇವ್ರ ಜೊತೆ ಸರ್ವಿಸ್ನ ಸ್ಟಾಪ್ ಮಾಡಿದ್ವಿ ಅಂತಂದರೆ, ಅಥವಾ ಇನ್ನೇನೋ ನಾನೇನಾದರೂ ಓಕೆಪ್ಪ ಅವ್ರ ಸರ್ವಿಸ್ ಬೇಡ ನಮಗೆ, ಅವ್ರದ್ದು ಕಾಸ್ಟ್ಲಿ ಆಯಿತು ಸರ್ವಿಸು, ಬೇರೆಯವ್ರ ಸರ್ವಿಸ್ ನಾನು ಮೂವ್ ಆನ್ ಆಗೋಣ ಅಂತಂದರೆ ನಾನೇನು ಮಾಡಬೇಕು, ಎಗೈನ್ ಈ ಪ್ಲೇಸಸ್ಸಿಗೆ ಬರಬೇಕು, ಎಲ್ಲದನ್ನು ಚೇಂಜ್ ಮಾಡಬೇಕು. ಓಕೆನಾ? ಸೋನಿ ಸ್ಪೀಕರ್ ಬದಲಾಗಿ ನಾನು ಯಾ ಏನು ಬರೀಬೇಕು, ಸ್ಯಾಮ್ಸಂಗ್ ಸ್ಪೀಕರ್ ಬರಿಬೋದು, ಅಥವಾ J B L C speakers ಬರಿಬೋದು, ಅಥವಾ ಬೋಟ್ ಸ್ಪೀಕರ್ಸು. ಓಕೆನಾ? ಆ ಒಂದು ಸ್ಪೀಕರ್ಸ್ನ ನಾನು ಬರಿಬೇಕಾಗುತ್ತೆ, ಅವ್ರ ಸರ್ವಿಸಸ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಕಡೆಗೂ ನಾನು ಬಂದು ಚೇಂಜಸ್ ಮಾಡಬೇಕಾಗುತ್ತೆ. ಜಸ್ಟ್ ಒನ್ ಫೈಲ್ ಇದೆ ಇಲ್ಲಿ ನಾನು ಎಕ್ಸಾಂಪಲ್ ಪ್ರಕಾರ, ಬಟ್ ನಾವು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ವಿ ಅಂತಂದರೆ thousands and ten thousands of files ಇರುತ್ತೆ. ಅಲ್ಲೆಲ್ಲ ಬಂದು ನಾವು ಅದನ್ನು ಚೇಂಜಸ್ ಮಾಡಲಿಕ್ಕಾಗಲ್ಲ. ಓಕೆನಾ? ಅದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಆಗುತ್ತೆ, ಡೆವಲಪ್ಮೆಂಟ್ ಎಫರ್ಟ್ ಬೇಕು, ಅದೇ ರೀತಿ ಟೆಸ್ಟಿಂಗ್ ಎಫರ್ಟ್ ಬೇಕು, ನಾವು ಡೆವಲಪ್ ಮಾಡಿದ್ಮೇಲೆ ಮತ್ತೆ ರೀಟೆಸ್ಟ್ ಮಾಡಬೇಕು. ಓಕೆನಾ? ಮತ್ತೆ ಪ್ರೊಡಕ್ಷನಿಗೆ ಕಳಿಸ್ಬೇಕು. It will take a lot of time. ಹೌದಾ? This is one example. Let's take one more example. ಓಕೆನಾ? ನಿಮಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗಬೇಕು ಅಂತಂದರೆ ಒನ್ ಮೋರ್ ಎಕ್ಸಾಂಪಲ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್, ನಾವು ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಾ ಇದೀವಿ ಅಂತ ಅಂದ್ಕೊಳ್ಳಿ. ಓಕೆನಾ? ಒಂದು ಯಾವುದೋ ಒಂದು ಪೇಮೆಂಟ್ ರಿಲೇಟೆಡ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಿದ್ವಿ. ನಮ್ಮದ್ರಲ್ಲಿ ಒಂದು ಪೇಮೆಂಟ್ನ ಕಸ್ಟಮರು ಪೇ ಮಾಡ್ತಾರೆ. ಸೊ ನಾನಿಲ್ಲಿ ಪೇಮೆಂಟ್ನ ನಾನು ಹ್ಯಾಂಡಲ್ ಮಾಡಲ್ಲ. ಓಕೆನಾ? ಪೇಮೆಂಟ್ ಹ್ಯಾಂಡಲ್ ಮಾಡಲಿಕ್ಕೆ ಎಷ್ಟೊಂದು ಜನ ಆಲ್ರೆಡಿ ಸರ್ವಿಸಸ್ನ ಪ್ರೊವೈಡ್ ಮಾಡಿದ್ದಾರೆ. ಪೇ ಟಿ ಎಮ್ ಇದೆ, ಪೇಪಾಲ್ ಇದೆ, ರೇಸರ್ ಪೇ ಇದೆ. ಸೊ ಅವ್ರ ಸರ್ವಿಸಸ್ನ ನಾನು ಯೂಟಿಲೈಸ್ ಮಾಡ್ಕೋಬೋದು. ಓಕೆನಾ? ಅವ್ರು ಎಷ್ಟೋ ಕಮಿಷನ್ನ ತಗೊಳ್ತಾರೆ, ಆ ಕಮಿಷನ್ ಅವ್ರಿಗೆ ಪೇ ಮಾಡಿ ಪೇಮೆಂಟ್ನ ಕಂಪ್ಲೀಟಾಗಿ ಅವ್ರು ಹ್ಯಾಂಡಲ್ ಮಾಡೋ ಥರ ನಾವು ಮಾಡ್ಬೋದು. ಯಾಕಂದರೆ payment related it's very crucial. ಓಕೆನಾ? ಸೊ ಅವರೆಲ್ಲ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ, ನಾವು ಅದನ್ನು ಜಸ್ಟ್ ಅವ್ರ ಸರ್ವಿಸಸ್ನ ಕನ್ಸ್ಯೂಮ್ ಮಾಡೋಣಪ್ಪ ಅಂತ ಅಂದ್ಕೊಂಡು ನಾನೇನು ಮಾಡ್ತೀನಿ, ಅವರಿಗೆ ಹ್ಯಾಂಡ್ ಓವರ್ ಮಾಡ್ಬೋದು. ಸೊ ನಾನೇನು ಮಾಡ್ತಿದ್ದೀನಿ, ಇಲ್ಲಿ ಪೇ ಬಿಲ್ ಅಂತ ಒಂದು ಮೆಥಡ್ ಇದೆ. ಆ ಪೇ ಬಿಲ್ ಮೆಥಡಲ್ಲಿ ನಾನೇನು ಮಾಡ್ತಿದ್ದೀನಿ, ಪೇಪಾಲ್ ಅವ್ರ ಸರ್ವಿಸಸ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಪೇಪಾಲ್ ಪಿ ನ್ಯೂ ಪೇಪಾಲ್ ಅಂತ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀನಿ. ಓಕೆನಾ? ಆಮೇಲೆ ಪಿ ಡಾಟ್ ಮೇಕ್ ಪೇಮೆಂಟ್ ಅಂದರೆ ಮೇ ಪೇಮೆಂಟ್ನ ಪೇಮ್ಯಾ ಪೇಪಾಲ್ ಥ್ರೂ ಮಾಡು ಅಂತ ನಾನು ಕೋಡಲ್ಲಿ ಬರೆದಿದ್ದೀನಿ. Let's say suppose ಇಲ್ಲಿ ಎಗೈನ್ ನಾನೇನು ಮಾಡ್ತಿದ್ದೀನಿ, ನನ್ನ ಅಪ್ಲಿಕೇಶನು ಪೇಪಾಲ್ ಜೊತೆಗೆ ಟೈಟ್ಲಿ ಕಪಲ್ಡ್ ಆಗಿದೆ. ನಾಳೆ ದಿನ ನಾನು ಪೇಪಾಲ್ ಬೇಡಪ್ಪ, ನಾನು ರೇಸರ್ ಪೇ ಯೂಸ್ ಮಾಡಬೇಕು ಅಂತಂದರೆ ಎಗೈನ್ ನಾನು ಈ ಲೈನ್ನ ರಿಮೂವ್ ಮಾಡಿ ಪೇಪಾಲ್ ಆಬ್ಜೆಕ್ಟ್ನ ಕ್ರಿಯೇ ರೇಸರ್ ಪೇ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ರೇಸರ್ ಪೇ ಮೆಥಡ್ನ ಕಾಲ್ ಮಾಡಬೇಕು. ಅದೇ ರೀತಿ ನಾಳೆ ದಿನ ನಾನು ಏನಾದರೂ ಪೇ ಟಿ ಎಮ್ ಯೂಸ್ ಮಾಡ್ತೀನಿ ಅಂತಂದರೆ ಪೇ ಟಿ ಎಮ್ ಇಂಪ್ಲಿಮೆಂಟೇಷನ್ನ ಬರೀಬೇಕಾಗುತ್ತೆ. ಸೊ ಪ್ರತಿ ಸಲ ಇಲ್ಲಿ ಬರಬೇಕು, ಚೇಂಜ್ ಮಾಡಬೇಕು. It is a tedious job. ಓಕೆನಾ? ಅದು ನೋಡಲಿಕ್ಕೆ ನಿಮಗೆ ಜಸ್ಟ್ ಒನ್ ಲೈನಲ್ಲಿ ಚೇಂಜ್ ಮಾಡ್ಬೋದಲ್ಲಪ್ಪ ಅಂತ ಅನಿಸ್ಬೋದು. ಬಟ್ ನಾವು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ಎಷ್ಟೊಂದು ಪ್ಯಾರಾಮೀಟರ್ಸ್ ಇನ್ವಾಲ್ವ್ ಆಗಿರುತ್ತೆ, ಎಷ್ಟೊಂದು ಟೆಸ್ಟಿಂಗ್ ಎಫರ್ಟ್ ಆಗಿರುತ್ತೆ. ಅದನ್ನೆಲ್ಲ ಮಾಡಬೇಕು ಅಂತಂದರೆ ಲಾಟ್ ಆಫ್ ಟೈಮ್ ಎಫರ್ಟ್ ಬೇಕಾಗುತ್ತೆ. ಓಕೆನಾ? ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಡಿಪೆಂಡೆನ್ಸಿ ಇಂಜೆಕ್ಷನ್ ಡಿಸೈನ್ ಪ್ಯಾಟರ್ನ ಯೂಸ್ ಮಾಡ್ತೀವಿ ಯೂಸಿಂಗ್ I O C. ಓಕೆನಾ? ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಬೋದು ಅದನ್ನು ಅಂತ ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್, ಸೇಮ್ ಅಪ್ಲಿಕೇಶನ್ ತಗೊಳ್ರಿ, ನಾನು ಪೇಮೆಂಟ್ನ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಅಪ್ಲಿಕೇಶನ್ ಒಳಗಡೆಗೆ ಕ್ಲೈಂಟು ಪೇ ಮಾಡ್ತಾರೆ, ಅಂದರೆ ಕಸ್ಟಮರ್ಸ್ ಪೇ ಮಾಡ್ತಾರೆ. ಸೊ ನಾನು ಅದಕ್ಕೆ ಒಂದು ಥರ್ಡ್ ಪಾರ್ಟಿಗೆ, ಆ ವೆಂಡರ್ಗೆ ನಾನು ಔಟ್ಸೋರ್ಸ್ ಮಾಡಬೇಕು. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಪೇಮೆಂಟ್ ಸರ್ವಿಸ್ ಅಂತ ಒಂದು ಇಂಟರ್ಫೇಸ್ನ ಕ್ರಿಯೇಟ್ ಮಾಡ್ತೀನಿ. ಸಿ, ನೀವು ಕೋರ್ ಜಾವಾ ಓದ್ತಿ ಓದಿದ್ರಿ ಅಂತಂದರೆ ಗೊತ್ತಾಗುತ್ತೆ, ಇಂಟರ್ಫೇಸಸ್ ನಾವು ಕ್ರಿಯೇಟ್ ಮಾಡ್ತೀವಿ. ಇಂಟರ್ಫೇಸಸ್ ಕ್ರಿಯೇಟ್ ಮಾಡಿದ್ಮೇಲೆ ಅದಕ್ಕೊಂದು ನಾವು ಇಂಪ್ಲಿಮೆಂಟೇಷನ್ನ ಕ್ರಿಯೇಟ್ ಮಾಡ್ತೀವಿ. ಇಂಟರ್ಫೇಸ್ ಅನ್ನೋದು ಜಸ್ಟ್ ಎ ಕಾಂಕ್ರೀಟ್ ಲೆವೆಲ್. ಓಕೆನಾ? It's an abstract layer. ಅದಕ್ಕೆ ನಾವು ಇಂಪ್ಲಿಮೆಂಟೇಷನ್ನ ಪ್ರೊವೈಡ್ ಮಾಡ್ತಾ ಹೋಗ್ತೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಇಂಪ್ಲಿಮೆಂಟೇಷನ್ನ ಪ್ರೊವೈಡ್ ಮಾಡ್ಬೋದು. ಸಪೋಸ್ ಪೇಪಾಲ್ ಇಂಪ್ಲಿಮೆಂಟೇಷನ್ ಆಗಿರ್ಬೋದು, ಅದೇ ರೀತಿ ಪೇ ಟಿ ಎಮ್ ಇಂಪ್ಲಿಮೆಂಟೇಷನ್ ಆಗಿರ್ಬೋದು, ಅದೇ ರೀತಿ ರೇಸರ್ ಪೇ ಇಂಪ್ಲಿಮೆಂಟೇಷನ್ ಆಗಿರ್ಬೋದು. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ನನ್ನ ಅಪ್ಲಿಕೇಶನ್ ಒಳಗಡೆಗೆ ನನಗೆ ಪೇಮೆಂಟ್ದು ಡಿಪೆಂಡೆನ್ಸಿ ಇದೆ. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಜಸ್ಟ್ ಪೇಮೆಂಟ್ ಸರ್ವಿಸ್ನ ನಾನು ಇಂಜೆಕ್ಟ್ ಮಾಡ್ತೀನಿ. ಆ ಪೇಮೆಂಟ್ ಸರ್ವಿಸ್ ಯಾವುದಾದ್ರೂ ಇಂಪ್ಲಿಮೆಂಟೇಷನ್ನ ಯೂಸ್ ಮಾಡ್ಬೋದು, ಅದು ನನಗೆ ಸಂಬಂಧಪಟ್ಟಿಲ್ಲ. ಅದು ನನ್ನ ಅಪ್ಲಿಕೇಶನ್ ಉದ್ದೇಶ ಏನು, ಓಕೆ ನಾನು ಪೇಮೆಂಟ್ನ ಕಂಪ್ಲೀಟ್ ಮಾಡಬೇಕು, ಪೇಮೆಂಟ್ ಕಂಪ್ಲೀಟ್ ಮಾಡಲಿಕ್ಕೆ ಪೇಮೆಂಟ್ ಆಬ್ಜೆಕ್ಟ್ನ ಕೊಡು, ಅಂದರೆ ಯಾವುದಾದ್ರೂ ಒಂದು ಸರ್ವಿಸ್ನ ಕೊಡು ಅಂತ ನಾವು ಎಕ್ಸ್ಟರ್ನಲ್ ಸೋರ್ಸಿಗೆ ನಾವು ಕೇಳ್ತೀವಿ. ಓಕೆನಾ? ಎಕ್ಸ್ಟರ್ನಲ್ ಸೋರ್ಸ್ ಏನು ಮಾಡುತ್ತೆ, ಅವೈಲೇಬಲ್ಸ್ ಇರೋ ಸರ್ವಿಸಸ್ನ ಚೆಕ್ ಮಾಡ್ತಾ ಹೋಗುತ್ತೆ, ಎಷ್ಟು ಸರ್ವಿಸಸ್ ಅವೈಲೇಬಲ್ ಇದೆ, ಯಾವುದು ಸರ್ವಿಸ್ ಇಲ್ಲಪ್ಪ, ಜಸ್ಟ್ ಒಂದೇ ಸರ್ವಿಸ್ ಅವೈಲೇಬಲ್ ಇದೆ ಅಂತಂದರೆ ಡಿಫಾಲ್ಟಾಗಿ ಆ ಒಂದೇ ಸರ್ವಿಸ್ನ ಕೊಡುತ್ತೆ. ಇಲ್ಲಪ್ಪ ನನ್ನರಲ್ಲಿ ಎರಡು ಮೂರು ಸರ್ವಿಸಸ್ ಇದೆ, ಎಮ್ ಪೇ ಟಿ ಎಮ್ ಸರ್ವಿಸ್ ಇದೆ, ಹಾಗೆಯೇ ರೇಸರ್ ಪೇ ಸರ್ವಿಸ್ ಇದೆ, ಹಾಗೆಯೇ ಪೇಪಾಲ್ ಸರ್ವಿಸ್ ಇದೆ ಅಂತಂದರೆ ನಾನು ಹೇಳ್ಬೋದು ಯಾವ ಸರ್ವಿಸ್ ನನಗೆ ಕೊಡು ಅಂತೇಳಿ. ಆ ಜಸ್ಟ್ ಆ ಸರ್ವಿಸ್ನ ನಾನು ಹೇಳ್ತೀನಿ, ಆ ಸರ್ವಿಸ್ನ ಕೊಡು ಅಂತೇಳಿ ಆ ಸರ್ವಿಸ್ನ ಅದು ನನಗೆ ಇಂಜೆಕ್ಟ್ ಮಾಡುತ್ತೆ. ನಾನು ಯಾವುದೇ ಕಾರಣಕ್ಕೂ ನನ್ನ ಅಪ್ಲಿಕೇಶನಲ್ಲಿ ಆ ಒಂದು ಇಂಪ್ಲಿಮೆಂಟೇಷನ್ ಕ್ಲಾಸಸ್ನ ಆಬ್ಜೆಕ್ಟ್ನ ನಾನು ಕ್ರಿಯೇಟ್ ಮಾಡಲ್ಲ. ಇಲ್ಲಿ ನೋಡ್ಬೋದು ನಾನೇನು ಮಾಡಿದ್ದೀನಿ, ನಾನಿಲ್ಲಿ ಜಸ್ಟ್ ಆ ಇಂಟರ್ಫೇಸ್ನ ನಾನು ಡಿಕ್ಲೇರ್ ಮಾಡಿದ್ದೀನಿ. ಓಕೆನಾ? ಹಾಗೆಯೇ ಒಂದು ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ, at the rate auto wired annotation ಅಂತೇಳಿ. ಓಕೆನಾ? This is the one it is going to inject the dependency. Again it auto wired ಅಂದರೆ ಏನು ಅದೆಲ್ಲ ಗೊತ್ತಿಲ್ಲ ಅಂತಂದರೆ ಕಂಪ್ಲೀಟ್ಲಿ ಫೈನ್, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಪ್ಲಿಕೇಶನಲ್ಲಿ ನಾವು ಕೋಡ್ ಬರಿಬೇಕಾದಾಗೆ ಅರ್ಥ ಮಾಡ್ಕೊಳ್ಳೋಣ. ಬಟ್ ನಾವೇನು ಮಾಡ್ತಿದ್ದೀವಿ ಇಲ್ಲಿ, ಯಾವುದೇ ಥರ ಪ್ರೀವಿಯಸ್ಲಿ ನಾವು ಕ್ರಿಯೇಟ್ ಮಾಡ್ದಂಗೆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಾ ಇಲ್ಲ. ಸೊ ನಾನೇನು ಮಾಡಿದ್ದೀನಿ, ಜಸ್ಟ್ ಪೇಮೆಂಟ್ ಸರ್ವಿಸ್ ಇಂಜೆಕ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಒಂದು ವೇರಿಯಬಲ್ನ ಡಿಕ್ಲೇರ್ ಮಾಡಿದ್ದೀನಿ, ಒಂದು ಫೀಲ್ಡ್ನ ಡಿಕ್ಲೇರ್ ಮಾಡಿದ್ದೀನಿ. ಆ ಫೀಲ್ಡ್ನ ಯೂಸ್ ಮಾಡ್ಕೊಂಡು ನಾನು payment service dot make payment ಅಂತ ಒಂದು ಮೆಥಡ್ನ ಕಾಲ್ ಮಾಡ್ತಾ ಇದ್ದೀನಿ. ಸೊ ಇಲ್ಲೇನಾಗುತ್ತೆ, ಸ್ಪ್ರಿಂಗ್ ಕಂಟೈನರ್ ಏನು ಮಾಡುತ್ತೆ, ಸ್ಪ್ರಿಂಗ್ ಕಂಟೈನರ್ ಅನ್ನೋದಕ್ಕಿಂತ ಸ್ಪ್ರಿಂಗ್ ಫ್ರೇಮ್ವರ್ಕ್ ಏನು ಮಾಡುತ್ತೆ, ಆ ಪೇಮೆಂಟ್ ಸರ್ವಿಸ್ನ ನೋಡುತ್ತೆ, ಸ್ಕ್ಯಾನ್ ಮಾಡುತ್ತೆ. ಫಸ್ಟ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ, as soon as application start ಆಗ್ತಿ ಸ್ಟಾರ್ಟ್ ಆಗ್ತಿದ್ದಂಗೆ ಆ ಪೇಮೆಂಟ್ ಸರ್ವಿಸ್ನ ನೋಡುತ್ತೆ. ಸೊ ಅದಕ್ಕೆ ಗೊತ್ತಾಗುತ್ತೆ ಅಪ್ಲಿಕೇಶನ್, ಓ ಈ ಅಪ್ಲಿಕೇಶನ್ನು ಈ ಒಂದು ಕ್ಲಾಸು ಪೇಮೆಂಟ್ ಸರ್ವಿಸ್ ಅನ್ನೋ ಒಂದು ಆಬ್ಜೆಕ್ಟ್ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ಅದೇನು ಮಾಡುತ್ತೆ, ಆಟೋಮೆಟಿಕಲಿ ಆ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ, ಓಕೆನಾ, ಆಬ್ಜೆಕ್ಟ್ ಕ್ರಿಯೇಟ್ ಆದಮೇಲೆ ಏನು ಮಾಡಬೇಕು, ಈ ಒಂದು ಆ್ಯಪ್ ಅನ್ನೋ ಕ್ಲಾಸಿಗೆ ಪೇಮೆಂಟ್ ಸರ್ವಿಸು ಡಿಪೆಂಡೆಂಟ್ ಕ್ಲಾಸ್ ಆಗಿದೆ. ಓಕೆನಾ? ಸೊ ಅದಕ್ಕೋಸ್ಕರ ಆ ಒಂದು ಪೇಮೆಂಟ್ ಸರ್ವಿಸ್ ಇಂಪ್ಲಿಮೆಂಟೇಷನ್ ಕ್ಲಾಸ್ನ ಆಟೋಮೆಟಿಕಲಿ ಅದಕ್ಕೆ ಇಂಜೆಕ್ಟ್ ಮಾಡುತ್ತೆ. ಸೊ ಅದಕ್ಕೆ ನಾವು ಡಿಪೆಂಡೆನ್ಸಿ ಇಂಜೆಕ್ಷನ್ ಅಂತ ಕರಿತೀವಿ. ಸೊ ನಾವಿಲ್ಲಿ ಪ್ರೋಗ್ರಾಮರು ಯಾವುದೇ ಕಾರಣಕ್ಕೂ ಆಬ್ಜೆಕ್ಟ್ನ ನಾವು ಕ್ರಿಯೇಟ್ ಮಾಡ್ತಾ ಇಲ್ಲ. ಓಕೆನಾ? ಇನ್ಸ್ಟೆಡ್ ಫ್ರೇಮ್ವರ್ಕಿಗೆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡು, ನೀನೇ ಮ್ಯಾನೇಜ್ ಮಾಡು, ಅದನ್ನು ನೀನೇ ಡೆಸ್ಟ್ರಾಯ್ ಮಾಡು ಕೂಡ ಹೇಳ್ತಿದ್ದೀವಿ. ಎಂಟೈರ್ ಫ್ರೇಮ್ವರ್ಕೆ ಆ ಒಂದು ಲೈಫ್ ಸೈಕಲ್ನ ಹ್ಯಾಂಡಲ್ ಮಾಡುತ್ತೆ. ಅದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದರೆ ಬೀನ್ ಲೈಫ್ ಸೈಕಲ್ ಅಂತ ಕರಿತೀವಿ. ಸೊ ಇದೆಲ್ಲ ಏನಪ್ಪ ಅಂತಂದರೆ it is a bean. ಆ ಒಂದು ಬೀನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಬೀನ್ ಅನ್ನೋದು ಕೂಡ ಒಂದು just Java class, Java object. But bean ಅಂತ ಏನಕ್ಕೆ ಕರಿತೀವಪ್ಪ ಅಂತಂದರೆ ಸ್ಪ್ರಿಂಗ್ ಫ್ರೇಮ್ವರ್ಕು ಆ ಒಂದು ಬೀನಿನ ಆ ಒಂದು ಆಬ್ಜೆಕ್ಟಿನ ಲೈಫ್ ಸೈಕಲ್ನ ಹ್ಯಾಂಡಲ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಬೀನ್ ಅಂತ ಕರಿತೀವಿ. ನಾರ್ಮಲ್ ಒಂದು ಜಾವಾ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ವಿ ಅಂತಂದರೆ ಅದನ್ನು ನಾವೇ ಕ್ರಿಯೇಟ್ ಮಾಡಿ ನಾವೇ ಡಿಸ್ಟ್ರಾಯ್ ಮಾಡ್ತೀವಲ್ಲ, ಸೊ ಅದನ್ನು ನಾವು ಬೀನ್ ಅಂತ ಕರೆಯಲ್ಲ. ಬಟ್ ಇಲ್ಲಿ ಬೀನ್ ಅಂತ ಏನಕ್ಕೆ ಕರಿತೀವಿ, ಸ್ಪ್ರಿಂಗ್ ಬೀನ್ ಅಂತ ಕರಿತೀವಿ. ಅದನ್ನ ಏನಕ್ಕೆ ಅಂತ ಕರಿತೀವಿ, ಸ್ಪ್ರಿಂಗ್ ಫ್ರೇಮ್ವರ್ಕು ಆ ಒಂದು ಬೀನಿನ ಲೈಫ್ ಸೈಕಲ್ನ ಹ್ಯಾಂಡಲ್ ಮಾಡುತ್ತೆ. ಅದು ಕ್ರಿಯೇಟ್ ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ, ಯಾವಾಗ ಬೇಕೋ ಅವಾಗ ನಾವು ಕೇಳಿದಾಗ ಆ ಬೀನನ್ನು ನಮಗೆ ಪ್ರೊವೈಡ್ ಮಾಡುತ್ತೆ, ಹಾಗೆಯೇ ಅದು ಡೆಸ್ಟ್ರಾಯ್ ಮಾಡುತ್ತೆ, ನಮಗೆ ಬೇಡ ಅಂತ ಹೇಳಿದಾಗ ಅದನ್ನು ಡೆಸ್ಟ್ರಾಯ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ಬೀನ್ ಅಂತ ಕರಿತೀವಿ. ಸೊ ಇಲ್ಲಿ ಸ್ಪ್ರಿಂಗ್ ಬೀನ್ಸ್ನ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಓಕೆನಾ? ಯಾವ ರೀತಿ ಸ್ಪ್ರಿಂಗ್ನ ಬೀನ್ಸ್ನ ಕ್ರಿಯೇಟ್ ಮಾಡ್ತೀವಿ ಅದನ್ನೆಲ್ಲ ನಾವು ಡಿಸ್ಕಸ್ ಮಾಡೋಣ ಡಿಸ್ಕಸ್ ಮಾಡೋಣ ಕೋಡಲ್ಲಿ. ಬಟ್ ಹೈ ಲೆವೆಲಲ್ಲಿ ಜಸ್ಟ್ I O C ಅಂದ್ರೇನು, Dependency Injection ಅಂದ್ರೇನು, ಬೀನ್ ಅಂದ್ರೇನು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ರಿ. ಓಕೆ, ಸೊ ಈಗ ಅರ್ಥ ಆಯ್ತು ನಮಗೆ ಯಾವ ರೀತಿ ಅದು ನಮಗೆ ಸಾಲ್ವ್ ಮಾಡ್ತೀವಿ ಯೂಸಿಂಗ್ Dependency Injection ಅಂತೇಳಿ. ಹಾಗಾದರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ? ಓಕೆ, ಡಿಪೆಂಡೆನ್ಸಿ ಇಂಜೆಕ್ಷನ್ ಏನೋ ಇಂಜೆಕ್ಟ್ ಮಾಡ್ತೀವಿ, ಬಟ್ ಅದನ್ನು ಕ್ರಿಯೇಟ್ ಮಾಡೋರು ಯಾರು, ಮ್ಯಾನೇಜ್ ಮಾಡೋರು ಯಾರು ಅಂತಂದರೆ Spring container. So Spring container ಏನಿದೆಯಲ್ಲ, ಆ ಒಂದು ಕಂಟೈನರ್ ಒಳಗಡೆಗೆ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಸೊ ಒಂದು ಕಾನ್ಫಿಗರೇಷನ್ ಫೈಲ್ ಬರಿತೀವಿ, ಆ ಕಾನ್ಫಿಗರೇಷನ್ ಫೈಲ್ನ ಸ್ಪ್ರಿಂಗ್ ಕಂಟೈನರು ರೀಡ್ ಮಾಡುತ್ತೆ. ರೀಡ್ ಮಾಡಿಬಿಟ್ಟು ಓಕೆ ಯಾವುದೆಲ್ಲ ಬೀನ್ಸನ್ನ ನಾವು ಕ್ರಿಯೇಟ್ ಮಾಡಬೇಕು ಅದನ್ನೆಲ್ಲ ಆಟೋಮೆಟಿಕಲಿ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಕ್ರಿಯೇಟ್ ಮಾಡಿ ಆ ಒಂದು ಕಂಟೈನರ್ ಒಳಗಡೆ ಇಟ್ಕೊಂಡಿರುತ್ತೆ. ಯಾವಾಗ ಪ್ರೋಗ್ರಾಮರ್ ಕೇಳ್ತಾನಲ್ಲ ಆವಾಗ ಆ ಕಂಟೈನರ್ ಒಳಗಡೆ ಚೆಕ್ ಮಾಡುತ್ತೆ ಆ ಬೀನ್ ಇದೆನಾ ಅಂತೇಳಿ. ಆ ಬೀನ್ ಇದ್ದರೆ ಎಕ್ಸಿಸ್ಟಿಂಗ್ ಇರೋ ಬೀನ್ನೇ ಕೊಡುತ್ತೆ, ಹೊಸ ಬೀನ್ ಏನು ಕ್ರಿಯೇಟ್ ಮಾಡಲ್ಲ. ಮತ್ತೆ ಆಲ್ರೆಡಿ ಒಂದು ಬೀನ್ ಇದೆ, ಒಂದು ಬೀನ್ನ ಕೊಡುತ್ತೆ, ಆ ಒಂದು ಆಬ್ಜೆಕ್ಟ್ನ ಕೊಡುತ್ತೆ. ನಾವು ಆ ಆಬ್ಜೆಕ್ಟ್ನ ಇಟ್ಕೊಂಡು ಏನು ಆಪ್ರೇಷನ್ ಕಂಪ್ಲೀಟ್ ಮಾಡಬೇಕಾಗಿರ್ತೋ ಆ ಆಪ್ರೇಷನ್ನ ಕಂಪ್ಲೀಟ್ ಮಾಡ್ತೀವಿ. ಆ ಕಂಟೈನರ್ ಒಳಗಡೆ ಆ ಆಬ್ಜೆಕ್ಟ್ ಇರಲಿಲ್ಲ ಅಂತಂದರೆ ಹೊಸದಾಗಿ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ, ಅದಾದಮೇಲೆ ಆ ಒಂದು ಮ್ಯಾನೇಜ್ ಮಾಡುತ್ತೆ. ಹಾಗೆಯೇ ಬೇಡ ಅಂತ ಹೇಳಿದಾಗ ಅಪ್ಲಿಕೇಶನ್ ಸ್ಟಾಪ್ ಆದಾಗ ಕಂಪ್ಲೀಟ್ ಕಂಟೈನರ್ ಎಲ್ಲ ಆಬ್ಜೆಕ್ಟ್ಸ್ಗಳನ್ನು ಡಿಲೀಟ್ ಮಾಡುತ್ತೆ. ಸೊ ಇಲ್ಲಿ ನಾನು ಪ್ರೋಗ್ರಾಮರು ನಾನು ಯಾವುದೇ ಥರ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ತಾ ಇಲ್ಲ. Instead we are outsourcing the creating and managing the objects to a third party. ಓಕೆನಾ? ಸ್ಪ್ರಿಂಗ್ ಕಂಟೈನರ್, ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ನಾವು ಆ ಒಂದು ಕೆಲಸನ ಕೊಡ್ತಾ ಇದ್ದೀವಿ. So Spring framework will handle that. So ಇದಕ್ಕೆ ನಾವು ಇನ್ವರ್ಷನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. Dependency Injection ಅಂದರೆ ಇನ್ ಡಿಪೆಂಡೆನ್ಸೀಸ್ನ ಇಂಜೆಕ್ಟ್ ಮಾಡ್ತೀವಿ. ಸೊ ಇಲ್ಲಿ ಎರಡು ಇಂಪಾರ್ಟೆಂಟ್ ಆಪರೇಷನ್ಸ್ ನಡೆಯುತ್ತೆ. ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಆಗುತ್ತೆ, ಮ್ಯಾನೇಜ್ ಮಾಡುತ್ತೆ, ಅದಾದಮೇಲೆ ಓಕೆ ಅದನ್ನು ಇಂಜೆಕ್ಟ್ ಮಾಡುತ್ತೆ. ಒಂದು ಕ್ಲಾಸಿಗೆ ಒಂದು ಆಬ್ಜೆಕ್ಟ್ ಡಿಪೆಂಡೆಂಟ್ ಇದೆ ಅಂತಂದಾಗ ಅದನ್ನು ಇಂಜೆಕ್ಟ್ ಮಾಡುತ್ತೆ. ಓಕೆನಾ? ಸೊ ನಾವಿಲ್ಲಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಾವು ಒಂದು ಕಾಂಪೊನೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ ಒಂದು ಕ್ಲಾಸ್ನ. ಆ ಕಾಂಪೊನೆಂಟ್ ಆ ಕಾಂಪೊನೆಂಟನ್ನು ಏನು ಮಾಡುತ್ತೆ, ಸ್ಪ್ರಿಂಗ್ ಫ್ರೇಮ್ವರ್ಕು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ, ಆ ಕಾಂಪೊನೆಂಟಿನ ಆಬ್ಜೆಕ್ಟ್ ಕ್ರಿಯೇಟ್ ಮಾಡುತ್ತೆ. ಕ್ರಿಯೇಟ್ ಮಾಡಾದಮೇಲೆ ಓಕೆ ಆ ಕ್ಲಾಸಿಗೆ ಒಂದು ಯಾವುದೋ ಒಂದು ಡಿಪೆಂಡೆನ್ಸಿ ಡಿಪೆಂಡೆನ್ಸಿ ಇದೆಯಪ್ಪ, ಒಂದು ಕ್ಲಾಸ್ ಅಥವಾ ಒಂದು ಬೀನ್ ಡಿಪೆಂಡೆನ್ಸಿ ಇದೆ ಅಂತಂದರೆ ಆ ಬೀನ್ ಅದು ಇಂಜೆಕ್ಟ್ ಮಾಡುತ್ತೆ. ಓಕೆನಾ? ಎರಡು ಮೇಜರ್ ಆಪ್ರೇಷನ್ಸ್ ಅಲ್ಲಿ ಪರ್ಫಾರ್ಮ್ ಆಗುತ್ತೆ. ಓಕೆ, ಇದಿಷ್ಟು inversion of control, dependency injection, beans ಅಂತ ಹೈ ಲೆವೆಲಲ್ಲಿ ಡಿಸ್ಕಸ್ ಮಾಡಿದ್ವಿ. ಸಮ್ ಎಕ್ಸಾಂಪಲ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆನಾ? ಸೊ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಆಟೋ ವೈರ್ಡ್ ಅಂದರೆ ಏನು, ಈ ಥರ ಏನು ಬರೆದಿದ್ದೀವಿ, ಹೆಂಗೆ ಕ್ರಿಯೇಟ್ ಆಗುತ್ತೆ ಏನು, ಅದನ್ನೆಲ್ಲ ನಾವು ಕೋಡಲ್ಲಿ ಡಿಸ್ಕಷನ್ ಮಾಡೋಣ. ಮುಂದಿನ ವೀಡಿಯೋದಲ್ಲಿ ಇನ್ನೂ ಫ್ಯೂ ಕಾನ್ಸೆಪ್ಟ್ಸ್ ಇದೆ ಕೋರ್ ಸ್ಪ್ರಿಂಗ್ ಕೋರಲ್ಲಿ. ಓಕೆನಾ? ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಕಂಟೆಕ್ಸ್ಟ್ ಅಂದ್ರೇನು, ಹಾಗೆಯೇ ಬೀನ್ ಅಂದ್ರೇನು, ಬೀನ್ ಲೈಫ್ ಸೈಕಲ್ ಅಂದ್ರೇನು, ಓಕೆನಾ? ಅದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ.